ನಮ್ಮ ಕಾರ್ಯಕರ್ತರು ಅದೇ ರೀತಿಯಾಗಿ ಇವತ್ತು ನಮ್ಮ ಹೆಚ್ಗೊಳಿ ಗ್ರಾಮಕ್ಕೆ ನಮ್ಮ ಶಾಸಕರು ಬಂದಿದ್ದಾರೆ ಒಂದೆರಡು ನಮ್ಮ ಕಡೆಯಿಂದ ಅವ್ರಿಗೆ ಒಂದು ಮನವಿ ಕೇಳ್ಕೊಳ್ತಾ ಇದ್ದೀವಿ ನಮ್ಮ ಇವತ್ತು ವೆಟರ್ನರಿ ಹಾಸ್ಪಿಟ್ಲ್ಗೆ ಐವತ್ತು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ ಇವತ್ತೊಂದೇ ದಿನನೇ ಅಲ್ಲ ವೆಟರ್ನರಿ ಹಾಸ್ಪಿಟ್ಲ್ ಅಡೆಮ ಕಟ್ತಾ ಉಂಟು ಇಳೆಮ್ ಕಿಂತ ಫಂಕ್ಷನ್ ಇದೇ ಮಿ ಇದೇಮಿ ಅಂತೇಳಿ ಸುಮಾರು ಜನ ಅಂದ್ಕೋಬಹುದು ಐದು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಕೆಲಸ ಹಾಕಿದ್ರು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಹಿಂಗೆ ಕಾರ್ಯಕ್ರಮ ಮಾಡ್ತೀವಿ ಹಿಂಗೆ ಕಾರ್ಯಕ್ರಮ ಮಾಡ್ತೀವಿ ಇದಕ್ಕಿಂತ ಹೆಚ್ಚಾಗಿ ಮಾಡ್ತೀವಿ ಯಾವತ್ತೂ ಅಷ್ಟೇ ಇವತ್ತು ನಮ್ಮ ಶಾಸಕರು ಒಳ್ಳೆ ಅಭಿವೃದ್ಧಿ ಕೆಲಸಗಳು ನಾವು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಸೆಷನ್ನಲ್ಲಿ ಏನು ಮಾತಾಡ್ತೀವಿ ಅಂತ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಆಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತು ಸೆಷನ್ನಲ್ಲಿ ಎಂಥ ಎಂಥ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ ಇನ್ನೂ ಹಲವಾರು ಇಷಗಳು ಹಲವಾರು ಕಾರ್ಯಕ್ರಮಗಳು ಹಲವಾರು ಕೆಲಸಗಳು ನಮ್ಮ ಶಾಸಕರನ್ನ ಮುಳುಬಾಗಲಿಗೆ ಕೊಡುಗೆ ಹಾಕಿ ಕೊಡಬೇಕು ಅಂತೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇವತ್ತು ನಮ್ಮ ಕೋಚಿಮೂಲ್ ಏನು ಈ ಚುನಾವಣೆ ಬಂದಿದೆಯೋ ಮೊನ್ನೆ ಮೊನ್ನೆ ತಾನೇ ಚುನಾವಣೆ ನಡೆದು ನಮ್ಮ ಡಿ ಸಿ ಬ್ಯಾಂಕು ನಿರ್ದೇಶಕರಾಗಿ ನಮ್ಮ ರಘುಪತ್ ರೆಡ್ಡಿ ಅಣ್ಣವರು ನಮ್ಮ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲೇ ಮೊದಲು ಅವ್ರದ್ದೇ ಏನು ರಿಸಲ್ಟ್ ಕೊಟ್ಟಾಗಿದ್ದು ನಮ್ಗೆ ಜಯ ಸಿಕ್ಕಿದ್ದು ಅವರಿಂದನೆ ಈಗ ಅಣ್ಣ ತಮ್ಮಂದ್ರ ಇಬ್ಬರು ಕಾಡೇನಹಳ್ಳಿ ನಾಗರಾಜಣ್ಣ ಅವರು ಪಶ್ಚಿಮಕ್ಕೆ ಪೂರ್ವಕ್ಕೆ ಬಂದ್ಬಿಟ್ಟು ನಮ್ಮ ಪೂರ್ವ ಪೂರ್ವಕ್ಕೆ ಬಂದ್ಬಿಟ್ಟು ಕಾಡೇನಳ್ಳಿ ನಾಗರಾಜಣ್ಣ ಪಶ್ಚಿಮಕ್ಕೆ ಬಂದ್ಬಿಟ್ಟು ನಮ್ಮ ಬಿಸ್ನಳ್ಳಿ ಶಾಮಣ್ಣ ಅವರು ನಿಂತಿದ್ದಾರೆ ನಮ್ಮ ರಘುಪತ್ ರೆಡ್ಡಿ ಅವರದು ಮೊದಲು ಹೆಂಗ್ ಬಂತೋ ಚುನಾವಣೆ ಅವ್ರಿಬ್ರು ಅದೇ ಜೈ ಭಾರಿ ಬಾರಿಸ್ಕೊಂಡ್ ಬರ್ತಾರೆ ನಮ್ಮ ಮುಳಬಾಗಲ್ ತಾಲೂಕಿಗೆ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ನಾವು ಕೇಳ್ತಾ ಅದೇ ರೀತಿಯಾಗಿ ಎಲ್ಲ ಹಿರಿಯರು ನಮ್ಮ ಆನಂದರೆಡ್ಡಿ ಅಣ್ಣ ಆಗ್ಬೋದು ನಮ್ಮ ಚಾಮರೆಡ್ಡೆಹಣ್ಣು ಪ್ರಕಾಶ್ ಅಣ್ಣ ಆಗ್ಬೋದು ನಾವೆಲ್ಲರೂ ಸೇರಿ ದುಡಿಯೋಣ ಅವರಿಬ್ಬರನ್ನು ಗೆಲ್ಸ್ಕೊಂಡು ಇನ್ನೂ ಒಳ್ಳೆ ಕಾರ್ಯಕ್ರಮಗಳು ಮಾಡಿಸೋಣ ನಮ್ಮ ಯುವಕರು ಶಾಸಕರಿದ್ದಾರೆ ನಾವು ಪ್ರತಿಯೊಬ್ಬರು ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲರೂ ನಾಯಕರೇ ಎಲ್ಲ ನಾಯಕರು ಅವ್ರಿಗೆ ಗೊತ್ತಿರುವವರು ಕೈ ಹಿಡಿತೀವೋ ಹಿಡಿತೀವೋ ಹೋಗೋಣ ಮತ ಕೇಳೋಣ ಅವರಿಬ್ಬರನ್ನೂ ಗೆಲ್ಸ್ಕೊಂಬರೋ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿರ್ತದೆ ದಯವಿಟ್ಟು ಇವತ್ತಿಂದ ಹಗಲು ರಾತ್ರಿ ನಿದ್ದೆ ಮಾಡಿದೆ ಅವ್ರ ಯಾರು ಗೊತ್ತಾಗ್ತದೋ ಅವ್ರಿಗೆ ಹೋಗಿ ಪರಿಚಯ ಇದ್ದರೆ ಹೋಗಿ ಮಾತಾಡಿಸ್ಬಿಟ್ಟು ನಮಗೆ ಇಂತು ಇವ್ರಿಗೆ ಹಾಕಿ ಹೊಟ್ಟು ಅಂತೇಳ್ಬಿಟ್ಟು ನೀವು ಕೇಳಬೇಕು ಅದೇ ಪಕ್ಷ ಅಂದರೆ ಜೆ ಡಿ ಎಸ್ ಪಕ್ಷ ಕಾರ್ಯಕರ್ತರು ಇವತ್ತು ಹೆಂಗಿದ್ದಾರೆ ಅಂದರೆ ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ತನಕ ಯಾರಿಗೂ ಹೇಳಿಲ್ಲ ಎಮ್ ಎಲ್ ಎ ಸಾಹೇಬರು ನಿನ್ನೆ ಟೈಮಿಂಗ್ ನನಗೆ ಲೇಟಾಗಿ ಹೇಳಿದ್ರು ಯಾಕೆಂದರೆ ದಿಶಾ ಮೀಟಿಂಗ್ ಇತ್ತು ಅಂತೇಳಿ ಒಂದು ಗಂಟೆಗೆ ಒಬ್ಬ ನಾಯಕರಿಗೆ ಫೋನ್ ಮಾಡೋದು ಹಣ ಯಾರು ಬೇಕು ಹೇಳ್ಕೊ ಅಂತ ಹೇಳೋದು ಹಂಗೆ ಹೇಳಿರೋದಕ್ಕೆ ಇಷ್ಟು ಜನ ಇವತ್ತು ಸೇರಿರೋದು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನೋಡಿ ಇಲ್ಲಿರ್ತಾರೆ ಎಲ್ಲ ನಾಯಕರು ಬೆನ್ನೆಲುಬಾಗಿ ನಿಮ್ಗಿರ್ತಾರೆ ಈ ಚುನಾವಣೆಯಲ್ಲಿ ನಾವು ಅವರಿಬ್ಬರೂ ಜೈಬೇರಿ ಬಾರಿಸ್ಕೊಂಡ್ ಬರೋ ತನಕ ನಿತ್ಯ ಮಾಡಬಾರ್ದು ಅಂತೇಳಿ ಹೇಳ್ತಾ ನಮ್ಮ ಶಾಸಕರು ನಮ್ಮ ಹೆಚ್ಗೋಳಿ ಗ್ರಾಮಕ್ಕೆ ಇದ್ರ ಹತ್ರ ನಮ್ಮ ಬೆಂಗಳೂರು ಕಾರ್ಪೊರೇಷನ್ ಆಫೀಸಲ್ಲಿ ಅಣ್ಣ ಒಂದು ಸೆಕ್ಷನ್ ಆಫೀಸ್ ಆಗಿತ್ತು ಶಾಂಕ್ಷನ್ ಆಗಿತ್ತು ಅದು ಫೈಲ್ ಅಲ್ಲಿದ್ದೋಗಿದೆ ದಯವಿಟ್ಟು ನೀವು ಹೇಳಿದ್ರೆ ಅವತ್ತು ನಾವು ಬರ್ತೀವಿ ಈ ಎಲ್ಲ ಚುನಾವಣೆ ಬಿಸಿ ಮುಗ್ದ ಮೇಲೆ ದಯವಿಟ್ಟು ಆ ಸೆಕ್ಷನ್ ಆಫೀಸ್ ಒಂದಾದರೆ ಡಿವೈಡ್ ಆಗ್ತದೆ ನಮ್ಮ ದುಪ್ಸಂದ್ರ ಒಬ್ಳಿದು ಇಲ್ಲಿ ಅರ್ಧ ಡಿವೈಡ್ ಆದಾಗ ನಮ್ಮ ಕರೆಂಟ್ ಸಪ್ಲೈಗೆಲ್ಲ ಸಮಸ್ಯೆ ಏನಿರಲ್ಲ ಅದೇ ಫೈಲ್ ಅಲ್ಲಿದೆ ನೀವು ಹೋಗಿ ನಮ್ಮ ಇಂಧನ ಸಚಿವರ ಹತ್ರ ಮಾತಾಡ್ಬಿಟ್ಟು ನಮಗೆ ಅನುಕೂಲ ನಮ್ಮ ಎಲ್ಲರ ಹತ್ರ ನಾವು ಮದುವೆ ಮಾಡ್ಕೊತಾ ಇದ್ದೀವಿ ಅದೇ ರೀತಿಯಾಗಿ ನಮ್ಮ ಪ್ರೊಫೆಸರ್ ಸುನೀತಾ ಅವರು ಇವತ್ತು ಬಂದಿದ್ದಾರೆ ನಮಗೆ ಇಲ್ಲಿಂದ ಪಶು ವೈದ್ಯ ಪಶು ವೆಟ್ರನರಿ ಇದ್ರ ತನಕ ಎ ಜಿ ಅವರಿಗೆ ಟೆಂಡರ್ ಆಗಿತ್ತು ಅವರು ಬಂದು ಇಲ್ಲಿ ಕೆಲಸ ಮಾಡಿದೆ ನಮ್ಗೆ ಜಾಸ್ತಿ ಅನಾನುಕೂಲ ಆಗಿದೆ ಅವರು ಬಂದಿದ್ದಾರೆ ಅವರು ಕೇಳಬೇಕು ಇವಾಗ ರಿಕ್ವಿಜೇಷನ್ ಸಾಹೇಬ್ರು ಕೊಡ್ತಾರೆ ಅದನ್ನು ಕೂಡ ದಯವಿಟ್ಟು ನೀವು ಬೇಗ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತೇಳ್ಬಿಟ್ಟು ಹೇಳ್ತಾ ಇವತ್ತು ಸಮಯ ಅವಕಾಶ ಇಲ್ಲ ಮುಂದೆ ನಮ್ಮ ಹಿರಿಯರೆಲ್ಲ ಇದ್ದಾರೆ ಮಾತಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಜೆ ಡಿ ಎಸ್ ಪಕ್ಷ ಜೈ ಕರ್ನಾಟಕ